ಹೇ ಗೆಳೆಯರೇ, welcome back. ಇಂದಿನ ವಿಡಿಯೋ ನಿಮ್ಮ ಜೀವನದಲ್ಲಿ ಒಮ್ಮೆಯಾದರೂ ನಿಜವಾಗಿ ಅನ್ಸೋದು, ನಿಮ್ಮ ಕ್ರಶ್ ನಿಮ್ಮ ಕಡೆಗೆ ನೋಡ್ಲೇಬೇಕು ಅಂತ. ಯಾವುದೇ ಫ್ಲರ್ಟಿಂಗ್, ಚಾಟಿಂಗ್ ಇಲ್ಲ, ಕೇವಲ ಮನೋವಿಜ್ಞಾನದ ಸೈಕಾಲಜಿ ಬಳಕೆ. ಕಟ್ಟು ಥಂಬ್ನೈಲ್ ಶಾರ್ಟ್ ಕ್ರಶ್ನನ್ನು ಹೇಗೆ ಗೆಲ್ಲಬೇಕು ಅಂತ ಬೋಲ್ಡ್ ಟೆಕ್ಸ್ಟ್. ನೀವು ಹೌದು, ಇದು ಯಾವುದೇ ಸಾಮಾನ್ಯ ಟಿಪ್ಸ್ ವಿಡಿಯೋ ಅಲ್ಲ, ಇದು ಮೈಂಡ್ ಗೇಮ್. ನಿಮ್ಮ Crushನ ಮನಸ್ಸನ್ನು ಓದಿ ಅವರನ್ನು ಸ್ವಲ್ಪ ಸ್ವಲ್ಪವಾಗಿ ನಿಮ್ಮ ಕಡೆಗೆ ಆಕರ್ಷಿಸೋ ರಹಸ್ಯಗಳು ಇಲ್ಲಿವೆ. ಕಟ್ಟು ಫೇಸ್ ಎಕ್ಸ್ಪ್ರೆಷನ್ ನಂಬಲು ಕಷ್ಟವಾ ಅಂತ ನೀವು ನಂಬಿರಿ, ಇದು ಮ್ಯಾಜಿಕ್ ಅಲ್ಲ, ಸೈಕಾಲಜಿ. ಹಾಗಾಗಿ ಈ ವಿಡಿಯೋ ಅಂತ್ಯದವರೆಗೂ ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ, ಏಕೆಂದರೆ ಇಂಟರ್ನೆಟ್ನಲ್ಲಿ ಯಾರೂ ಹಂಚಿಕೊಳ್ಳದ ಸೈಕಾಲಜಿಕಲ್ ಟ್ರಿಕ್ಸ್ ನಿಮಗಾಗಿ ಬೇಕು. ಪಾರ್ಟ್ 1, the ಬೆಂಕಿ ಎ ಪ್ರಿನ್ಸಿಪಲ್. ಬ್ಯಾಕ್ಗ್ರೌಂಡ್ ಇಂಟ್ರಿಗ್ಯೂಯಿಂಗ್ ಮ್ಯೂಸಿಕ್. ನೀವು ಮೊದಲನೆಯದು ಬೆಂಕಿ. ಹೌದು, ನಿಮ್ಮ Crushನ ಗಮನ ಸೆಳೆಯೋದು ಒಂದು ಸ್ಪಾರ್ಕ್ ಮಾಡಿದರೆ ಸಾಕು. ಹೇಗೆ? ಕಟ್ಟು ವಿಜುವಲ್ ಫೈರ್ ಅನಿಮೇಷನ್. ಮನುಷ್ಯರ ಮನಸ್ಸು ಕುತೂಹಲದಿಂದ ಕೆಲಸ ಮಾಡುತ್ತೆ. ನೀವು ಸಾಮಾನ್ಯವಾಗಿ ಮಾತನಾಡ್ತಿದ್ರೆ ಅವರಿಗೆ ಆಸಕ್ತಿ ಇರಲಿಲ್ಲ, ಆದ್ರೆ ನೀವು ಸ್ವಲ್ಪ ಮಿಸ್ಟೀರಿಯಸ್ ಆಗಿದ್ರೆ ಹಂಗೆ ಅವರಿಗೆ ಒಂದು ಇಂಟ್ರಿಗ್ಯೂಯಿಂಗ್ ಕಮೆಂಟ್ ಮಾಡಿ. ಉದಾ, ನಿನ್ನ ಈ ಸ್ಟೈಲ್ ನೋಡಿದ್ರೆ ನನಗೆ ಒಂದು ವಿಷಯ ಗೊತ್ತಾಯಿತು. ಆಮೇಲೆ ಸ್ಪಷ್ಟವಾಗಿ ಹೇಳಬೇಡಿ, ಅವರ ಮನಸ್ಸಿನಲ್ಲಿ ಏನು ಅನ್ನೋ ಥಾಟ್ ಬರಲೇಬೇಕು. ಕಟ್ಟು ಫೇಸ್ ಟು ಫೇಸ್, ಇದು ನಿಜವಾಗಿ ಕೆಲಸ ಮಾಡುತ್ತೆ. ಪಾರ್ಟ್ 2, ಮಿರರ್ ಇಫೆಕ್ಟ್. ನೀವು ಎರಡನೆಯದು ಕನ್ನಡಿ. ಮನುಷ್ಯರು ತಮ್ಮನ್ನು ತಾವೇ ಹೆಚ್ಚು ಇಷ್ಟಪಡ್ತಾರೆ. ಹಾಗಾಗಿ ನಿಮ್ಮ Crushನ ಬಾಡಿ ಲ್ಯಾಂಗ್ವೇಜ್, ಸ್ಟೈಲ್, ಮಾತನಾಡುವ ಶೈಲಿ ಅವರನ್ನೇ ಮಿರರ್ ಮಾಡಿ. ಕಟ್ಟು ಎಕ್ಸಾಂಪಲ್, ವಿಡಿಯೋ ಕಾಲ್ನಲ್ಲಿ ಅವರಂತೆ ಸ್ಮೈಲ್ ಮಾಡುವುದು. ಅವರು ಸಬ್ಕಾನ್ಶಿಯಸ್ಲಿ ನಿಮ್ಮ ಕಡೆಗೆ ಆಕರ್ಷಿತರಾಗ್ತಾರೆ, ಏಕೆಂದರೆ ಅವರ ಮನಸ್ಸು ಈ ವ್ಯಕ್ತಿ ನನ್ನನ್ನು ಹೋಲುತ್ತಾನೇಳೆ ಅಂತ ಫೀಲ್ ಆಗುತ್ತೆ. ಕಟ್ಟು ಫಂಕಿ ಮ್ಯೂಸಿಕ್ ಮ್ಯಾಜಿಕ್ ಅಲ್ವಾ? Part 3, slow attention trick, the slow attention game. ನೀವು ಮೂರನೆಯದು ಸ್ಲೋ ಅಟೆನ್ಷನ್. ನಿಮ್ಮ Crushನಿಗೆ ನೀವು ಸದಾ ಅವಲಂಬಿತರಾಗಿದ್ದರೆ ಅವರ ಇಂಟರೆಸ್ಟ್ ಕಮ್ಮಿಯಾಗುತ್ತೆ. ಕಟ್ಟು ಡ್ರಾಮಾಟಿಕ್ ಪಾಸ್. ಹೌದು, ಹೀಗೆ. ಬದಲಾಗಿ ಅವರ ಮೆಸೇಜ್ಗೆ ತಕ್ಷಣ ರಿಪ್ಲೈ ಮಾಡಬೇಡಿ. ಕೆಲವೊಮ್ಮೆ ಲೈಕ್ ಮಾಡಿ, ಕಮೆಂಟ್ ಮಾಡಬೇಡಿ. ನಿಮ್ಮ ಲೈಫ್ನಲ್ಲಿ ಬಿಜಿಯಾಗಿರೋ ಹಾಗೆ ಸ್ಟೋರಿಗಳನ್ನು ಹಾಕಿ. ಕಟ್ಟು ಫೈನಲ್ ಡ್ರಾಮಾ, ಅವರೇ ನಿಮ್ಮ ಕಡೆಗೆ ಬರಬೇಕು. Closing emotional pitch. Background soft motivational music. ನೀವು ಗೆಳೆಯರೇ, ಪ್ರೀತಿ ಎಂಬುದು ಗೇಮ್ ಅಲ್ಲ. ಆದ್ರೆ ಮನಸ್ಸು ಹೇಗೆ ಕೆಲಸ ಮಾಡುತ್ತೆ ಅನ್ನೋದು ಸೈನ್ಸ್. ಇಲ್ಲಿ ಕೇವಲ 3 ಸೀಕ್ರೆಟ್ಸ್ ಹಂಚಿದೆ. ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ 5 ಹೆಚ್ಚಿನ ಸೈಕಾಲಜಿಕಲ್ ಟ್ರಿಕ್ಸ್ ಹಂಚುತ್ತೇನೆ. Cut to end screen, subscribe ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡಿ ಮತ್ತು ಬೆಲ್ ಐಕಾನ್ ಬರ್ತೀರಾ? ನಿಮ್ಮ ಕ್ರಶ್ನಿಂದ ಹೇಗಿದು ನೀವು ಮೆಸೇಜ್ ಬಂದ್ರೆ ನನ್ನನ್ನು ಟ್ಯಾಗ್ ಮಾಡಬೇಡಿ, ಮರಿಬೇಡಿ.